ನಾನು ಶಾಸ್ತ್ರಿಗಳ ಸಟ್ಟಲ್ಲಿದ್ದೆ. ಅದರಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಆಗಿತ್ತು. ನಾನು ಮೇಳದಿಂದ ಒಂದು ಸಲ ಹೋಗಿದ್ದೆ. ಅರ್ಥಗಾರಿಕೆಯನ್ನು ಗಮನಿಸ್ತಾರೆ, ಬರೀ ಕುಣಿದರೆ ಸಾಕಾಗುವುದಿಲ್ಲ. ಇನ್ನು ನೀನು ಛಲಕ್ಕೆ ಬೇಕಾಗಿ ಹೋರಾಡುವ ಅಗತ್ಯ ಇಲ್ಲ, ಮೇಲೆ ಬಾ, ನಿನಗಾಗಿ ಸದಾಕಾಲ ಅಹರ್ನಿಶಿ ಹೋರಾಟವನ್ನು ಮಾಡುವುದಕ್ಕೆ ಗುರುಪುತ್ರನಾಗಿರುವಂಥ ಅಶ್ವತ್ಥಾಮ ನಾನಿದ್ದೇನೆ, ಮೇಲೆ ಬಾ ಕೌರವೇಶ್ವರ, ಮೇಲೆ ಬಾ.
ನಿಮ್ಮ ಇಷ್ಟು ವರ್ಷದ ಯಕ್ಷಗಾನ ಪಯಣದಲ್ಲಿ ಸಾಕಷ್ಟು ಕಹಿ ನೆನಪುಗಳಾಗಿರ್ಬೋದು, ಸಿಹಿ ನೆನಪುಗಳಾಗಿರ್ಬೋದು ಬಂದಿರಬಹುದು. ಸೊ ಅದನ್ನೊಮ್ಮೆ ನೆನಪಿಸ್ಕೊಳ್ಬೋದಾ? ನಿಮ್ಮ ಕಹಿ ನೆನಪುಗಳಾಗಿರ್ಬೋದು, ಸಿಹಿ ನೆನಪುಗಳಾಗಿರ್ಬೋದು.
ಇದೆಲ್ಲ ಹೇಳುವಂಥದ್ದಲ್ಲ. ವೇಷದಲ್ಲಿ ಹೆಚ್ಚು ಕಡಿಮೆ ಆದರೆ ಮನಸ್ಸಿಗೆಲ್ಲ ಬೇಸರ ಆಗ್ತದೆ. ಅದು ಹೇಳಿಕೊಳ್ಳುವಂಥದ್ದೇನಲ್ಲ, ಹೇಳಿದರೆ ಅದು ಮತ್ತೆ ಇದಾಗ್ತದೆ. ನಾನು ಶಾಸ್ತ್ರಿಗಳ ಸಟ್ಟಲ್ಲಿದ್ದೆ, ಅದರಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಆಗಿತ್ತು. ನಾನು ಮೇಳದಿಂದ ಒಂದು ಸಲ ಹೋಗಿದ್ದೆ. ವೇಷ ನಾನು ಬರುವಾಗ ತಡ ಆಯಿತು ಅಂತೇಳಿ ಮತ್ತೆ ಪುನಃ ವಿಠಲ ಶೆಟ್ಟರು ನನ್ನನ್ನು ಮೇಳಕ್ಕೆ ಬರೆಸಿದರು. ಪುನಃ ತಿರುಗಾಟ ಮಾಡಿದೆ. ಅಲ್ಲ, ಅಂಥದ್ದು ಕೆಲವಾಗಿದೆ, ಇಲ್ಲ ಅಂತಲ್ಲ, ಅದು ಇದ್ದದ್ದೇ ಮೇಳದಲ್ಲೆಲ್ಲ.
ಯಕ್ಷಗಾನವನ್ನು ವೃತ್ತಿಯಾಗಿ ತೆಗೆದುಕೊಳ್ಳಿಕ್ಕೆ ಇಷ್ಟಪಡುವಂತಹ ಇಂದಿನ ಕಲಾವಿದರಿಗೆ ನೀವೇನು ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಈಗಿನ ಕಾಲಕ್ಕಾಗುವಾಗ ಮೊದಲು ಯಕ್ಷಗಾನದಲ್ಲಿದ್ದವರಿಗೆ ವಿದ್ಯೆ ಅಷ್ಟು ಇರ್ತಿರಲಿಲ್ಲ. ವಿದ್ಯೆ ಇದ್ದರೆ ಮಾತ್ರವೇ ಯಕ್ಷಗಾನಕ್ಕೆ ಸೇರಬೇಕು. ವಿದ್ಯೆ ಇಲ್ಲ ಅಂತಾದರೆ ಯಕ್ಷಗಾನಕ್ಕೆ ಹೋಗಬಾರ್ದು. ಈಗ ಎಲ್ಲ ಗೊತ್ತಿದ್ದವರೇ ಹೇಳೋದು, ವಿದ್ಯೆ ಇದ್ದರೆ ಅರ್ಥಗಾರಿಕೆಯೂ ಹಾಗೆ ಸ್ವಚ್ಛವಾಗಿರ್ತದೆ. ವಿದ್ಯೆ ಇಲ್ಲ ಅಂತಾದರೆ ಅರ್ಥಗಾರಿಕೆ ಸ್ವಚ್ಛ ಆಗುವುದಿಲ್ಲ. ಮತ್ತು ಅರ್ಥಗಾರಿಕೆಯಲ್ಲಿ ಬೀಳು ಬರಬಾರ್ದು. ಬೀಳು ಬಂತು ಅಂತಾದರೆ ಅದು ಎಷ್ಟು ಕೆಲಸ ಮಾಡಿದರೂ ಎಷ್ಟು ಮಾತಾಡಿದರೂ ಅದು ಪ್ರಯೋಜನ ಇಲ್ಲ. ಮೊದಲು ಅವಿದ್ಯಾವಂತರೇ ಹೆಚ್ಚಾಗಿದ್ದದ್ದು ಮೇಳದಲ್ಲಿ. ಈಗ ಗಾಂಧಿ ಮಾಲಿಂಗಣ್ಣ, ಕುಟ್ಟಿಯಪ್ಪಣ್ಣ ಇವರಿಗೆಲ್ಲ ಅಷ್ಟು ವಿದ್ಯೆ ಇಲ್ಲ, ವಿದ್ಯೆ ಏನೂ ಇಲ್ಲ. ಅವರು ರಂಗಕ್ಕೆ ಹೋಗಬೇಕಿದ್ರೆ ಮೊದಲು ಭಾಗವತರಲ್ಲಿ ಕೇಳ್ತಾಯಿದ್ರು, ನಾನು ಏನು ಮಾತಾಡಬೇಕು ಇವತ್ತು, ಏನು ಮಾತಾಡಬೇಕು. ಮತ್ತು ಕೆಲವೆಲ್ಲ ಅವರ ನಿಘಂಟೆ, ಅವರ ವೇಷದ್ದು. ವಿದ್ಯೆ ಪ್ರಾಮುಖ್ಯ ಯಕ್ಷಗಾನಕ್ಕೆ. ಆದರೆ ವಿದ್ಯೆ ಆ ಯಕ್ಷಗಾನವನ್ನೇ ಅಳವಡಿಸಿಕೊಂಡ್ರೆ ಕಷ್ಟ ಆದೀತು. ಬೇರೆ ಕೆಲಸ ಹಗಲೊತ್ತಿನ ಬಿಡುವಿನ ಸಮಯದಲ್ಲಿ ಬೇರೆ ವೃತ್ತಿಯನ್ನು ಆರಂಭಿಸಿದರೆ ಅವನ ಜೀವನಕ್ಕೂ ಒಳ್ಳೆಯದಾಗ್ತದೆ. ಮೊದಲು ಅನಿವಾರ್ಯವಾಗಿ ಕೆಲವರು ಯಕ್ಷಗಾನಕ್ಕೆ ಬಂದದ್ದಷ್ಟೇ ವಿನಃ ಮತ್ತು ಹಣ ಮಾಡಬೇಕು ಅಂತ ಹೇಳಿ ಬಂದವರಲ್ಲ. ಕಷ್ಟ ಇತ್ತು ಮನೆಯಲ್ಲಿ, ಆವಾಗ ಯಕ್ಷಗಾನಕ್ಕೆ ಸೇರಿದರು. ಈಗ ಹಾಗಲ್ಲ, ಈಗ ಕಾಲ ಬದಲಾವಣೆಯಾಗಿದೆ, ಬೇರೆ ಬೇರೆ ಉದ್ಯೋಗಗಳು ಸಿಗ್ತದೆ. ಯಕ್ಷಗಾನಕ್ಕೆ ಅಂದರೆ ಹೆಸರು ಆಗುತ್ತದೆ.
ಮತ್ತು ಇನ್ನೊಂದು ಬಹುಶಃ ತುಂಬ ಮುಖ್ಯವಾದಂಥದ್ದು ಒಬ್ಬ ಕಲಾವಿದನಿಗೆ ಯಾವುದು ಅಂತ ಹೇಳಿದರೆ ಅದು ಅರ್ಥಗಾರಿಕೆ ಅಂತಲೇ ಹೇಳ್ಬೋದು. ಸೊ ಆರಂಭದಲ್ಲಿ ನೀವು ಕೊಡುವಂಥ ಗರ್ಜನೆಯಿಂದ ತೊಡಗಿ ಪಾತ್ರದಲ್ಲಿ ನೀವು ಬದುಕುವಂಥ ಕ್ರಮ, ಸೊ ಆ ಪಾತ್ರಕ್ಕೆ ಬೇಕಾಗಿ ಸಂಭಾಷಣೆಯನ್ನು ನಡೆಸುವಂಥ ರೀತಿಯಾಗಿರ್ಬೋದು, ವಾಯ್ಸಿನ ಏರುಪೇರುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಒಬ್ಬ ಕಲಾವಿದ ಅರ್ಥಕೊಳ್ಳುವಂಥದ್ದು ತುಂಬ ಮುಖ್ಯ ಆಗುತ್ತೆ.
ಹಾಂ,
ಈ ಪಾತ್ರಗಳಿಗೆ ಬೇಕಾದಂತಹ ಸಂಭಾಷಣೆ ಆಗಿರ್ಬೋದು, ಅರ್ಥಗಾರಿಕೆ ಆಗಿರ್ಬೋದು, ಇದರ ತಯಾರಿಕೆಯ ಕ್ರಮ ಹೇಗಿರ್ತದೆ ಅಂತ ಹೇಳಿ.
ನಾನು ಮೊದಲು ಕಟೀಲು ಮೇಳದಲ್ಲಿ ವಿಷ್ಣು ಮಾಡಿ ಚಂಡಮುಂಡರು ಮಾಡ್ತಾ ಇದ್ದೆ. ವಿಷ್ಣುವಿಗಾಗುವ ಇಳಿ ಸ್ವರ ಆಗಬೇಕು, ಚಂಡಮುಂಡರಿಗಾಗುವ ಏರು ಸ್ವರ. ಸ್ವಲ್ಪ ಕಷ್ಟ ಆಗ್ತದೆ ಮಾತಾಡೋದಕ್ಕೆ.
ಹ್ಮ್ ಹ್ಮ್
ಇಳಿ ಸುತ್ತಿಯಿಂದ ಏರು ಸುತ್ತಿಗೆ ಬರಬೇಕಲ್ಲ.
ಹ್ಮ್ ಹ್ಮ್
ಮತ್ತು ನನ್ನ ಸ್ವರ ಹಾಗೆ, ಅದು ಏರು ಸುತ್ತಿಯದ್ದೇ.
ಹ್ಮ್ ಹ್ಮ್
ಬಲಿಪ ಭಾಗವತರು ಮತ್ತು ಈಗ ಹೊಸ ಮೂಲೆ ಇವರ ಪದ್ಯಕ್ಕೆಲ್ಲ ಆದರೆ ನಾನು ಲೀಲಾಜಾಲವಾಗಿ ನಾನು ಅರ್ಥ ಹೇಳ್ತಾ ಇದ್ದೆ.
ಹ್ಮ್
ಹಾಗೆ ಅಮ್ಮಣ್ಣೆಯರು ಇವರ ಪದ್ಯಕ್ಕಾಗುವ ಇಳಿಗೆ ಬರಬೇಕಾಗ್ತದೆ. ಕೆಲವು ಸಲ ಸ್ವಲ್ಪ ತಟಪಟ ಆಗ್ತದೆ ಅವರ ಪದ್ಯದಲ್ಲಿ, ಆದರೆ ಸ್ವರ ಬೀಳುವುದಿಲ್ಲ, ನಮ್ಮ ಸ್ವರ ಬೀಳುವುದಿಲ್ಲ.
ಹ್ಮ್ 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 ಹ್ಮ್
ಅರ್ಥಗಾರಿಕೆ ಹಾಗೆ ಶ್ರುತಿಯಲ್ಲಿದ್ದರೆ ಮಾತ್ರವೇ ಅವನಿಗೆ ಅರ್ಥ ಮಾತಾಡಲಿಕ್ಕೆ ಹುಮ್ಮನಸ್ಸಾಗೋದು.
ಹ್ಮ್
ಸ್ವಲ್ಪ ಅಲ್ಲಿ ಶ್ರುತಿ ತಪ್ಪಿದರೆ ಇವನು ಸ್ವರ ಬೀಳುತ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಶ್ರುತಿಗೆ ತಕ್ಕ ಮಾತಾಡೋದಕ್ಕೆ ಹೋಗುವಾಗ ಇವನು ಸ್ವರ ತನ್ನಿಂತಾನಾಗಿ ಹೋಗ್ತದೆ, ಹೋಗಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಶ್ರುತಿಯಲ್ಲಿ ಮಾತಾಡಬೇಕು, ಶ್ರುತಿಬದ್ಧವಾಗಿ.
ಹ್ಮ್ ಹ್ಮ್. ಓದುವಿಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ.
ಓದುವಿಕೆ ಇದಕ್ಕೆ ಬಹಳ ಬೇಕಾಗ್ತದೆ. ಅಂದರೆ ಕನ್ನಡದಲ್ಲಿ ಸ್ವಚ್ಛವಾಗಿ ಇದು ಬೇಕು.
ಹ್ಮ್
ಕನ್ನಡ ಸ್ವಚ್ಛ ಆಗಬೇಕಿದ್ರೆ ಓದಬೇಕು.
ಹ್ಮ್ ಹ್ಮ್
ಹಗಲು ಹಾಗೆ ಸತತವಾಗಿ ಓದಿದರೆ ಮಾತ್ರವೇ ಇದಕ್ಕೆ ಯಕ್ಷಗಾನಕ್ಕೆ ಉಪಯೋಗ ಆಗೋದು.
ಹ್ಮ್.
ಕೆಲವರಿಗೆ ಹಿಂದಿನದೆಲ್ಲ ಕೆಲವು ನೆನಪಿರ್ತದೆ, ಇದು ನೆನಪಿನ ಶಕ್ತಿ. ನೆನಪಿನ ಶಕ್ತಿ ಇದ್ದರೆ ತನ್ನಿಂತಾನಾಗಿ ಅರ್ಥಗಾರಿಕೆಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗ್ತದೆ.
ಇಂದಿನ ಯುವ ಕಲಾವಿದರಿಗೆ, ಯುವ ಯಕ್ಷಗಾನ ಕಲಾವಿದರಿಗೆ, ಈಗೀಗ ಬರ್ತಿರುವಂಥ ಕಲಾವಿದರಿಗೆ ಒಬ್ಬ ಹಿರಿಯ ಕಲಾವಿದರಾಗಿ ನೀವು ಕೊಡುವಂತಹ ಒಂದು ಕಿವಿ ಮಾತು, ಸಂದೇಶ ಏನು ಅಂತ ಹೇಳಿ.
ಅದೇ ನಾನು ಹೇಳಿದ ಹಾಗೆ ವಿದ್ಯಾಭ್ಯಾಸ ಇದಕ್ಕೆ ಪ್ರಾಮುಖ್ಯ. ವಿದ್ಯಾಭ್ಯಾಸ ಇಲ್ಲದೆ ಯಕ್ಷಗಾನಕ್ಕೆ ಬಂದರೆ ಮತ್ತೆ ಕಷ್ಟ ಆಗ್ತದೆ. ಬರೇ ಕುಣಿತ ಒಂದೇ ಇದ್ದರೆ ಸಾಕಾಗೋದಿಲ್ಲ. ಈಗ ಮೈಸೂರು, ಬೆಂಗಳೂರು ಎಲ್ಲ ನಾನು ಹೋಗ್ತಾ ಇದ್ದೆ, ಅಲ್ಲಿ ಹಾಗೆ ವಿದ್ಯೆ ಅರ್ಥಗಾರಿಕೆಯನ್ನು ಗಮನಿಸ್ತಾರೆ. ಬರೀ ಕುಣಿದ್ರೆ ಸಾಕಾಗೋದಿಲ್ಲ. ಬೊಂಬೈಯೆಲ್ಲ ಇಲ್ಲಿಗೆಲ್ಲ ಹೋದಾಗ ಅರ್ಥಗಾರಿಕೆಯನ್ನು ಅವರು ಗಮನಿಸ್ತಾರೆ.
ಹ್ಮ್
ಹಾಗಿರುವಾಗ ಆದಷ್ಟು ಮಾತು ಸ್ವಲ್ಪ ಇಂಪ್ರೂವ್ ಆದರೆ ಒಳ್ಳೆಯದು. ಒಳ್ಳೆಯದಾದರೆ ಅರ್ಥಗಾರಿಕೆ ಒಳ್ಳೆಯದಾದರೆ ಜನವು ಮೆಚ್ಚಿಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬರೇ ಅರ್ಥಗಾರಿಕೆಯಲ್ಲಿ ಕೀಳು ಮಟ್ಟದ ಭಾಷೆಯನ್ನು ಬಳಸಿದರೆ ಜನವು ತಿರಸ್ಕಾರ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ಅರ್ಥಗಾರಿಕೆ ಹೆಚ್ಚು ಗಮನಿಸಬೇಕು.
ಹ್ಮ್ ಹ್ಮ್ ಹ್ಮ್.
ಕುಣಿತವೂ ಹಾಗೆ.
ಇಂದು ಯಕ್ಷಗಾನವನ್ನು ಉಳಿಸಿ ಬೆಳೆಸಬೇಕಾದಂಥ ಹೊಣೆಗಾರಿಕೆ ಯಾರದ್ದಾಗಿದೆ ಅಂತ ಹೇಳಿ.
ಈ ಯಕ್ಷಗಾನಕ್ಕೆ ಬೇಕಾಗಿ ಇದಕ್ಕಿಂತ ಹಿಂದಿನ ಕಲಾವಿದರು ಎಷ್ಟೋ ಕಷ್ಟಪಟ್ಟಿದ್ದಾರೆ. ಅವರು ಸುಖವನ್ನು ಉಣ್ಣಿಲೇ ಇಲ್ಲ. ಹಾಗೆ ಅಂತ ಹೇಳುವುದಕ್ಕೆ ಹೋದರೆ ಕೆಲವು ಮಂದಿ ಕಲಾವಿದರೇ ಇದ್ದಾರೆ, ಅವರು ಸುಖವನ್ನು ಪಡೀಲೇ ಇಲ್ಲ. ಬರೇ ದಿನ ಹೋಗ್ತಾ ಇತ್ತು ಅಷ್ಟಲ್ಲದೆ ಕಷ್ಟ ನಷ್ಟ ನೋವು ನಲಿವು ಎಲ್ಲವರನ್ನು ಕಂಡವರು ಕೆಲವು ಹಿರಿಯ ಕಲಾವಿದರು. ಅವರು ಉಳಿಸಿ ಬೆಳೆಸಿದ ಈ ಯಕ್ಷಗಾನ ಹಾಳಾಗಬಾರ್ದು ಅಂತಲೇ ನನ್ನ ಆಸೆ. ಈಗ ಕೆಲವು ಸಂಪಾದನೆ ಮಾಡುವುದಕ್ಕೆ ಇದ್ದ ಕಲೆ ಅಂತ ಕೆಲವರಿಗೆ ಆಗಿ ಹೋಗಿದೆ. ಯಕ್ಷಗಾನಕ್ಕೆ ಬಂದರೆ ಹಣ ಆಗುತ್ತದೆ, ದಿವಸದ ದಿವಸ ಹೋಗುತ್ತದೆ, ಹೀಗಾಗಿದೆ. ಹೀಗಾಗಬಾರ್ದು. ಚಿಕ್ಕ ಮೇಳ ಮಳೆಗಾಲದಲ್ಲಿ ಚಿಕ್ಕ ಮೇಳ ಆರಂಭ ಆಗಿ ಯಕ್ಷಗಾನಕ್ಕೆ ಎಷ್ಟು ಬೆಲೆ ಕಡಿಮೆ ಆಗುತ್ತದೆ ಅಂತ ಅವರು ಅರ್ಥ ಮಾಡಿಕೊಳ್ಬೇಕು. ನಾನು ಅದಕ್ಕೆ ಬಹಳ ವಿರೋಧಿ ಚಿಕ್ಕ ಮೇಳಕ್ಕೆ. ಈಗ ಮೊನ್ನೆ ಒಬ್ಬರು ಹೇಳ್ತಾರೆ 60 ತಂಡ ಇದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ, ಹೀಗೆ ಮಂಗಳೂರಿಂದ ಸುಳ್ಯದವರೆಗೆ ಅಂತ. ಹೀಗೆ ರಾತ್ರಿ ಹೊತ್ತು ಯಕ್ಷಗಾನ ಮನೆ ಮನೆಯಲ್ಲೆಲ್ಲ ಮಾಡಿಕೊಂಡು ಯಕ್ಷಗಾನಕ್ಕಿದ್ದ ಘನತೆ ಗೌರವ ಹಾಳಾಗುತ್ತದೆ. ಮೈಸೂರು, ಬೆಂಗಳೂರು ಈ ಕಡೆಯಲ್ಲೆಲ್ಲ ಯಕ್ಷಗಾನಕ್ಕೆ ಬಹಳ ಪ್ರೋತ್ಸಾಹ ಇದೆ, ಅಭಿಮಾನ ಇದೆ. ಯಕ್ಷಗಾನ ಮಳೆಗಾಲದಲ್ಲಿ ಹೋದರೆ ಎಷ್ಟೆಷ್ಟೋ ದೂರದಿಂದವರು ಬರ್ತಾರೆ. ಹಾಗೆ ಅಂತೇಳಿಲ್ಲ, ಯಕ್ಷಗಾನ ನಾವು ಹಾಳು ಮಾಡಿಕೊಳ್ಬಾರ್ದು. ಇದಕ್ಕಿರುವಂಥ ಘನತೆಯನ್ನು ನಾವು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕು.
ಕೊನೆಯದಾಗಿ ನಿಮ್ಮದೇ ನೆಚ್ಚಿನ ಪಾತ್ರ ಯಾವುದು ಆಗ್ಬೋದು, ರಕ್ತರಾತ್ರಿದ್ದು ಆಗ್ಬೋದು ಅಥವಾ ನಿಮ್ಮ ಅಭಿನಯದ ಬೇರೆ ಪಾತ್ರಗಳು ಆಗ್ಬೋದು. ಸೊ ಒಂದು ತುಣುಕು, ಅರ್ಥಗಾರಿಕೆಯ ಒಂದು ತುಣುಕು.
ಕುರುದಾರುಣಿಯಲ್ಲಿ ಕೌರವನನ್ನರಸುತ್ತಾ ನಾನು ಬಂದವ. ಒಂದು ಕಾಲಕ್ಕೆ ಕೌರವನ ಬಳಿಯಲ್ಲಿ 11 ಅಕ್ಷೌಹಿಣಿ ಸೇನಾ ಬಲವಿತ್ತು. ಆದರೆ ಈಗ ಬೆರಳೆಣಿಕೆ ಮಂದಿಗಳು ಮಾತ್ರ ಉಳ್ಕೊಂಡಿದ್ದಾರೆ. ಕೃಪಾ, ಕೃತವರ್ಮ, ಅಶ್ವತ್ಥಾಮ. ಹಾಗಿದ್ರೆ ಹೀಗೆಲ್ಲ ಯಾಕಾಯಿತು? ಕೌರವನ ಛಲ. ನೆಲಕ್ಕೆ ಬೇಕಾಗಿ ಕೌರವ ತನ್ನ ಸಮಸ್ತವನ್ನು ಕಳಕೊಂಡ ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಂದಿನ ದಿನದಲ್ಲಿ ರಾತ್ರಿ ಸಮಯದಲ್ಲಿ ಕೌರವನನ್ನು ಅರಸುತ್ತಾ ನಾನು ಕುರುದಾರುಣಿಯಲ್ಲಿ ಮುಂದೆ ಬಂದವ. ಆಗ ತಿಳಿಯಿತು, ಸಂಜಯ ಎಲ್ಲವನ್ನೂ ತಿಳಿದುಕೊಂಡಿದ್ದಾನೆ. ಅವನಲ್ಲಿಯೇ ಕೇಳಿದೆ, ಕೌರವ ಎಲ್ಲಿದ್ದಾನೆ? 18ನೇ ದಿವಸ ರಾತ್ರಿ ಸಮಯ ಇದು, ಗೊತ್ತಿದ್ರೆ ನೀನು ಹೇಳು ಎಂದಾಗ ನಾಳೆಯವರೆಗೆ ಬದುಕುಳಿಯಬೇಕು ಎಂಬ ಆಶೆಯಿಂದ ಭೀಷ್ಮಾಚಾರ್ಯರ ಹೇಳಿಕೆಯಂತೆ ದ್ವೈಪಾಯನ ಸರೋವರವನ್ನು ಸೇರಿದ್ದಾನೆ ಎಂಬ ಹಾಗೆ ಛಲ ಬಿಡದ ನಾನು ನೇರವಾಗಿ ಕೌರವನ ಬಳಿ ಸಾರಿದೆ. ಕೌರವೇಶ್ವರ, ಬಂಧು ಬಾಂಧವರನ್ನು ಕಳಕೊಂಡೆ, ನಿನ್ನವರೆಲ್ಲವರನ್ನೂ ನೀನು ಕಳಕೊಂಡೆ. ಇನ್ನು ನೀನು ಛಲಕ್ಕೆ ಬೇಕಾಗಿ ಹೋರಾಡುವ ಅಗತ್ಯ ಇಲ್ಲ. ಮೇಲೆ ಬಾ, ನಿನಗಾಗಿ ಸದಾಕಾಲ ಅಹರ್ನಿಶಿ ಹೋರಾಟವನ್ನು ಮಾಡುವುದಕ್ಕೆ ಗುರುಪುತ್ರನಾಗಿರುವಂಥ ಅಶ್ವತ್ಥಾಮ ನಾನಿದ್ದೇನೆ. ಮೇಲೆ ಬಾ ಕೌರವೇಶ್ವರ, ಮೇಲೆ ಬಾ.